ಬೇಜಾರಾಗ್ಬಿಡ್ತು ತುಂಬ. ಅದಕ್ಕೆ ಬಂದು ಇಲ್ಲಿ ಕೂತ್ಕೊಂಡಿದ್ದೀನಿ. ಯಾರೇನು ಅನ್ಕೊಂತಾರೋ ಏನೋ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ, ಇವಾಗ ಅದೇ ಮನೆಯಲ್ಲೇ ಇರಬೇಕು. ಅವ್ರ ಹತ್ರ ಅನ್ನಿಸ್ಕೊಂಡು ಅವ್ರ ಹತ್ರ ಬೈಸ್ಕೊಂಡು ಇರಲೇಬೇಕು. ಹೆಂಗೆ ಮಾತಾಡ್ತಾರೆ ನೋಡು. ಅವಾಗ ಒಂಥರ ಮಾತಾಡಿದ್ರು, ದಿನ ಕಳ್ದಂಗೆ ದಿನ ಕಳ್ದಂಗೆ ಇಬ್ಬರು ಹೆಂಗೆ ಮಾತಾಡ್ತಾರೆ. ನಾನು ಏನೋ ಅಂದ್ಕೊಂಡಿದ್ನಪ್ಪ, ಇವರು ಇಂಥವ್ರು ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಥೂ, ನನಗೆ ಒಂಥರ ಬೇಜಾರಾದಂಗೆ ಆಗುತ್ತೆ ಇವ್ರು ಮಾಡೋದು ನೆನೆಸ್ಕೊಬಿಟ್ರೆ. ನನಗೆ ತುಂಬ ಬೇಜಾರಾಗುತ್ತೆ. ಇವಾಗ ಯಾರ ಹತ್ರ ನಾನು ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕೂ ಆಗಲ್ಲ. ಇವಾಗ ನಮ್ಮಮ್ಮ ಇಂತ ಹೇಳೋಣ ಅಂದರೆ ನಮ್ಮಪ್ಪ ನಮ್ಮಮ್ಮ ಇಬ್ಬರು ಮಾತಾಡ್ಸಲ್ಲ, ನಮ್ಮ ಅಕ್ಕ ಇನ್ನೂ ಮಾತಾಡ್ಸಲ್ಲ, ಯಾರ ತಗೂ ಹೇಳ್ಕೊಂಬಕ್ಕಾಗಲ್ಲ. ಅಲ್ಲೇ ಇರಬೇಕಷ್ಟೇ, ಇನ್ನೇನು ಮಾಡೋದು. ಅವರು ಅವರಾಗಿ ಅವರು ಮನೆಯಿಂದ ಹೋಗು ಅಂಬೋವರೆಗೂ ನಾನೇನು ಹೋಗಲ್ಲ. ನನಗೂ ಇರೋ ಅಧಿಕಾರ ಐತೆ, ನೀವು ಹೋಗ್ರಿ ಅಂದ ನಾನೇನು ಹೋಗಲ್ಲ ಅಂತ ಹೇಳಿ ಬಂದಿದ್ದೀನಿ. ಇನ್ನೇನು ಮಾಡೋಕ್ಕಾಗತ್ತೆ, ಅಲ್ಲಿಗೆ ಹೋಗಬೇಕು. ನಮ್ಮ ಅಕ್ಕನೂ ಮಾತಾಡ್ಸಲ್ಲ. ಯಾರ ಹತ್ರ ಹೇಳ್ಕಮ್ಮನ ನನ್ನ ಗೋಳ. ಅಯ್ಯೋ, ನನಗಂತೂ ಬೇಜಾರಾಗ್ಬಿಟ್ಟೈತೆ ಹೋಗತ್ತ. ಯಾಕೆ ಆದ್ರೂ ಎಲ್ಲಾರನ್ನೂ ದೂರ ಮಾಡ್ಕೊಂಡು ಅನ್ನಿಸ್ತೈತೆ. ಚೇತು ಬರ್ತಾನೇನೋ ಅಂತೇಳಿ ನೋಡ್ತಾ ಇದ್ದೀನಿ, ಅವನು ಬರಂಗೇ ಇಲ್ಲ. ಅವಾಗ ಬರ್ತಾನೆ ಇವಾಗ ಬರ್ತಾನೆ ಅಂತ ನಾನು ನೋಡ್ತಾನೇ ಇದ್ದೀನಿ. ಎಲ್ಲಿಗೆ ಹೋಗಿದಾನೋ ಏನೋ, ಬರಂಗೇ ಇಲ್ಲ ಹೋಗತ್ಲಾಗೆ. ಇದೊಂದು ಚಿಂತೆ ಆಯ್ತಪ್ಪ ನನಗೆ. ಮಕ್ಕಳು ಬರ್ತಾ ಇದ್ದಾಳೆ ಭೂಮಿ ಅಕ್ಕ, ಮಾತಾಡಿಸ್ತೀನಿ ಅದೆಲ್ಲ. ಏನಂತಾಳೆ ಅಂತ ನೋಡ್ತೀನಿ, ಒಂದು ಮಾತು ಮಾತಾಡಿಸ್ತೀನಿ. ಮಾತಾಡಿಸಿ ಏನು ಮಾಡ್ತಾ ಇದೀಯಾ ಅಕ್ಕ? ಅಕ್ಕ ನಿನ್ನ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತೈತೆ ಕಣೆ, ನಿನ್ನ ಬಿಟ್ಟು ಯಾವತ್ತೂ ಇಲ್ಲ, ನನಗೆ ನಮ್ಮ ಅಕ್ಕ ಅಂದರೆ ತುಂಬ ಇಷ್ಟ ಅಂತೇಳಿ ಮಾತಾಡಿಸ್ತೀನಿ ನಾನು ಒಂದು ಮಾತು. ಇವಳು ಯಾಕಪ್ಪ ಇವಳು ಬಂದಿದ್ದ ತಕ್ಷಣ ಇಲ್ಲಿ ಎದುರಿಗೆ ಹಿಂಗೆ ಕುಕ್ಕೊಂಡವಳೆ? ಥೂ, ಇವಳು ಮಕ್ಕ ನೋಡಿದ್ರೆ ನನಗೆ ಎಲ್ಲೆಲ್ಲದು ಸಿಟ್ಟು ಬರುತ್ತೆ. ಯಾಕೆ ಅವಳ ಮಕ್ಕ ನೋಡೋದೇ ಬೇಡ, ಸುಮ್ಮನೆ ನನ್ನ ಪಾಡಿಗೆ ನಾನು ತಲೆ ತಗ್ಗಿಸ್ಕೊಂಡು ಹೋಗ್ತೀನಿ. ಏನಾದರೂ ಮಾಡ್ಕೊಂಡಳಿ ಇವಳಿಂದ ನನಗೇನಾಗಂಗೈತೆ. ಯಾಕ ಮಕ್ಕನೆಲ್ಲ ಸಪ್ಪು ಮಾಡ್ಕೊಂಡು ಕುಕ್ಕೊಂಡವಳೆ. ಯಾಕೋ ಏನೋ ಗೊತ್ತಿಲ್ಲ ನನಗೆ. ನಾನೇನು ಅವಳಿಗೂ ನಮಗೂ ಸಂಬಂಧ ಇಲ್ಲ ಅಂದಮೇಲೆ ಸುಮ್ಮನಾಗ್ಬಿಡ್ತೀವಿ ಅಂತ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಭೂಮಿ ಅಕ್ಕ, ಭೂಮಿ ಅಕ್ಕ ನಿಂತ್ಕೋ ಭೂಮಿ ಅಕ್ಕ, ಭೂಮಿ ಅಕ್ಕ ನಿನ್ನೆ ಮಾತಾಡಿಸ್ತಾ ಇರೋದು, ನಿಂತ್ಕೋ ಭೂಮಿ ಅಕ್ಕ, ಪ್ಲೀಸ್ ಭೂಮಿ ಅಕ್ಕ. ನಿನ್ನ ಜೊತೆ ಮಾತಾಡ್ದಿಲ್ಲದಕ್ಕೆ ನನಗೆ ಒಂಥರ ಏನೋ ಕಳ್ಕೊಂಡಂಗೆ ಆಗೈತೆ ಕಣೆ ಅಕ್ಕ. ನಾನು ಯಾವತ್ತೂ ನಿನ್ನ ಮಾತಾಡಿಸ್ದಂಗಿದ್ದವಳಲ್ಲ ಅಕ್ಕ. ಅಕ್ಕ ನಾನೇ ಬೇಜಾರ ಮಾಡ್ಕೊಂಡ್ರು ನೀನೇ ಬಂದು ಮಾತಾಡಿಸ್ತಿದ್ದಲ್ಲ, ಇವಾಗ ಯಾಕೆ ಅಕ್ಕ ಮಾತಾಡ್ಸಲ್ಲ? ಭೂಮಿ ಅಕ್ಕ ಮಾತಾಡ್ಸು ಭೂಮಿ ಅಕ್ಕ, ಭೂಮಿ ಅಕ್ಕ ಪ್ಲೀಸ್ ಮಾತಾಡ್ಸು ಭೂಮಿ ಅಕ್ಕ. ನೀನು ಮಾತಾಡಿಸ್ದಲೆ ನನಗೆ ತುಂಬ ಬೇಜಾರಾಗೈತೆ, ಒಂಥರ ದಿನನೇ ಕಳೆಯೋಕ್ಕಾಗ್ತಾ ಇಲ್ಲ. ನಿನ್ನ ಬೆಲೆ ನೀನು ದೂರ ಆದಮೇಲೆ ಗೊತ್ತಾಗೈತೆ ಭೂಮಿ ಅಕ್ಕ. ಪ್ಲೀಸ್ ಭೂಮಿ ಅಕ್ಕ ಮಾತಾಡು ಭೂಮಿ ಅಕ್ಕ, ಭೂಮಿ ಅಕ್ಕ ನೀನು ಮಾತಾಡು ಪ್ಲೀಸ್ ಪ್ಲೀಸ್. ಥೂ ಹೋಗು. ಇನ್ನು ನಿನ್ನ ಬಾಯಾಗೆ ಭೂಮಿ ಅಕ್ಕ ಅಂತ ಬೇರೆ ಮಾತಾಡಿಸ್ತಾ ಇದೀಯ. ನನ್ನ ನೀನು ಭೂಮಿ ಅಕ್ಕ ಅಂತ ಕರಿಬೇಡ ನಿನ್ನ ದರಿದ್ರ ಬಾಯಲ್ಲಿ. ಹೋಗೆ, ನನ್ನ ನಿನ್ನ ಮುಖ ನೋಡೋದಕ್ಕೂ ಅಸಹ್ಯ ಆಗ್ತೈತೆ, ನಾನು ಮಾತಾಡಿಸ್ಲೇಬೇಡ ನೀನು. ಸುಮ್ಮನೆ ಇಲ್ಲಿಂದ ನಾನು ಮುಚ್ಕೊಂಡು ಹೊಲ್ಟೋಗ್ತಾ ಇರು. ಮಾತಾಡಿದಿ ಅಂದ್ರೆ ಸರಿ ಹೋಗೋದಿಲ್ಲ ನೋಡಿ, ಹೇಳಿರ್ತೀನಿ. ಅಕ್ಕ ಪ್ಲೀಸ್ ಅಕ್ಕ, ಈ ಕಡೆ ತಿಳ್ಕೊಂಡು ಒಂದು 5 ನಿಮಿಷ ಮಾತಾಡು, ಕೇಳ್ಕೆಂಬ್ತಾ ಇದ್ದೀನಿ ನನ್ನ ರಿಕ್ವೆಸ್ಟ್ ಅಕ್ಕ, ಪ್ಲೀಸ್ ಅಕ್ಕ, ಒಂದು 5 ನಿಮಿಷ ಮಾತಾಡು ಭೂಮಿ ಅಕ್ಕ ಪ್ಲೀಸ್.
ಕೆಲ್ಸಕ್ಕೆ ಬರ್ದವ್ರ ಹತ್ರ ಮಾತಾಡೋಕ್ಕೆ ನನಗೆ ಕೆಲಸ ಐತೆ. ನಿನ್ನಂಥವಳ ಹತ್ರ ಮಾತಾಡ್ಕೊಂಡು ಕೂತ್ಕೊಳಕ್ಕೆ ನನಗೆ ಟೈಮ್ ಇಲ್ಲ. ಹ್ಞೂ, ನನ್ನ ಬಾಯಾಗೆ, ನಿನ್ನ ಬಾಯಾಗೆ ನನ್ನ ಭೂಮಿ ಅಕ್ಕ ಅಂತ ಕರಿಬೇಡ. ಯಾವಳ ಇಲ್ಲ ನಿನಗೆ ಅಕ್ಕಯ್ಯ. ಹ್ಞೂ, ಹೋಗು. ನನಗೆ ಯಾವಳ ಇಲ್ಲ, ತಂಗಿನಿಲ್ಲ, ಯಾವಳ ಇಲ್ಲ, ಹೋಗೆ. ಹ್ಞೂ, ಏನು ಮಾತಾಡಿಸ್ತೀಯ? ಅಲ್ಲ, ನೀನು ಮಾನ ಮರ್ಯಾದಿದ್ರೆ ಸರಿ. ಇನ್ನೂ ಭೂಮಿ ಅಕ್ಕ ಅಂತೇಳಿ ಯಾವ ಮಕ್ಕ ಇಕ್ಕೊಂಡು ಮಾತಾಡಿಸ್ತಾ ಇದೀಯ ನನ್ನ? ಹೋಗೆ. ನಿಂತ್ಕೊ ಭೂಮಿ ಅಕ್ಕ, ಯಾಕೆ ಹಿಂಗೆ ಬೈಕೊಂಡು ಅದೇ ಹೋಗ್ತಾ ಇದೀಯಾ? ನಿಂತ್ಕೊಳಕ್ಕ. ಅಕ್ಕ ಪ್ಲೀಸ್ ಅಕ್ಕ, ನಿಂತ್ಕೊ ಭೂಮಿ ಅಕ್ಕ. ಭೂಮಿ ಅಕ್ಕ, ನಿಂತ್ಕೊ ಭೂಮಿ ಅಕ್ಕ. ದಾರಿ ಉದ್ದಕ್ಕೂ ಯಾಕೆ ಬೈಕೊಂಡು ಹೋಗ್ತಾ ಇದೀಯ? ನಿಂತ್ಕೊಂಡು ಮಾತಾಡು ಅಂತ ಹೇಳಿಲ್ವಾ? ನಾನು ಎದುರಿಗೆ ನಿಂತ್ಕೊಂಡೆ ನನ್ನ ಮಕ ನೋಡೇನೆ ಚೆನ್ನಾಗಿ ಬೈದ್ಬಿಡು. ನೀನು ಹತ್ಲಕ್ಕೆ ತಿರ್ಕೊಂಡು ಹಂಗೆ ಹೋಗ್ತಾ ನೀನು ಮಾತಾಡಿದರೆ. ಪ್ಲೀಸ್ ಭೂಮಿ ಅಕ್ಕ, ನನಗೆ ನೀನು ಮಾತಾಡ್ಸು. ಹ್ಞೂ, ನಿಂತ್ಕೊ ಭೂಮಿ ಅಕ್ಕ. ಭವ್ಯ, ಮಾತಾಡ್ಸಲ್ಲ ಬಾ. ಹ್ಞೂ, ಅವ್ರಿವಾಗ ಮೇಲಕ್ಕೆ ಹೋಗ್ಬಿಟ್ಟವ್ರೆ. ಅವ್ರು ನೀನು ಮಾತಾಡ್ಸಕ್ಕೆ ಹೋಗ್ತೀಯ? ಅವರಂತೂ ನೀನು ಮಾತಾಡ್ಸಲ್ಲ. ಸುಮ್ಮನೆ ಯಾಕೆ ನೀನು ಇಲ್ಲದೆಲ್ಲನ ಇದು ಮಾಡ್ಕೊಂಬಕ್ಕೆ ಹೋಗ್ತೀಯ? ಮಾತಾಡ್ಸಲ್ಲ ಬಾ. ಅಲ್ಲ ನೋಡು, ಇವಾಗ ಮಾತಾಡ್ಸಿದ್ರೆ ಹೆಂಗೆ ಹೋಗ್ತಾರೆ. ನನಗೆ ತುಂಬ ಬೇಜಾರಾಗೈತೆ. ನಮ್ಮ ಅಕ್ಕ ಮಾತಾಡದೆ ಇಲ್ಲದಕ್ಕಂತೂ ನನಗೆ ಒಂಥರ ಏನೋ ಕಳ್ಕೊಂಡಂಗೆ ಆಗೈತೆ ಲೇಪು. ನಮ್ಮ ಅಕ್ಕ ನನ್ನನ್ನು ತುಂಬ ಚೆನ್ನಾಗಿ ಮಾತಾಡಿಸ್ತಿದ್ನಲ್ಲ, ಅದಕ್ಕೆ ಏನೋ ಒಂಥರ ಕಳ್ಕೊಂಡಂಗೆ ಆಗೈತೆ. ನಾವು ಯಾವತ್ತೂ ಅಕ್ಕ ತಂಗಿಯವರು ಜಗಳ ಆಡಿಲ್ಲ, ಮತ್ತು ಮಾತು ಬಿಟ್ಟಿಲ್ಲ. ಅಲ್ಲ, ಜಗಳ ಆಡಿದ್ರು ಚಿಕ್ಕ ಪುಟ್ಟ ಜಗಳ ಆಡ್ತಿದ್ವಿ. ಮತ್ತು ಇನ್ನೊಂದು 5 ನಿಮಿಷಕ್ಕೆ ನಮ್ಮ ಭೂಮಿ ಅಕ್ಕನೇ ಬಂದು ನಾನು ಮಾತಾಡ್ಸೋಳು. ಅಂಥದ್ರಲ್ಲಿ ಇವತ್ತು ನಾನಾಗಿ ನಾನು ಇಷ್ಟೊಂದೆಲ್ಲ ಬೇಡ್ಕೊಂಡ್ರು ಅವಳು ನಾನು ಮಾತಾಡಿಸ್ತಿಲ್ಲ ಅಂತಂದ್ರೆ ನನ್ನ ಮೇಲೆ ಎಷ್ಟು ಕೋಪ ಮಾಡ್ಕೊಂಡಿರ್ಬೇಕಲ್ವ ಲೇಪು ಅಕ್ಕ? ಯಾಕೆ ಮಾತಾಡ್ಸಕ್ಕೆ ಹೋಗ್ತೀವಿ? ಸುಮ್ಮನಿರು. ನೀನು ಮಾತಾಡಿಸ್ದಂಗೆಲ್ಲ ಅವರು ನಾವೇ ದೊಡ್ಡಿದು ಅಂತಾರೆ. ನೀನು ಮಾತಾಡ್ಸಕ್ಕೆ ಹೋಗ್ಬೇಡ. ಹ್ಞೂ, ಅಯ್ಯೋ, ಯಾಕೆ ಮಾತಾಡ್ಸಿ ಏನಾಗಬೇಕಾಗೈತಿ? ಚೆನ್ನಾಗಿದೆಯಲ್ಲ, ಸುಮ್ಮನೆ ನಿನ್ನ ಪಾಡಿಗೆ ನೀನು ಇರು. ಅಯ್ಯೋ, ಒಳ್ಳೇದಿಲ್ಲ ಅವ್ರ ಮನಸ್ಸಲ್ಲಿ. ಹ್ಞೂ, ಅವರು ಭಾಳ ಇದ್ದಾರೆ. ಅಯ್ಯೋ, ಅವ್ರ ಹತ್ರ ಒಳ್ಳೆ ಬುದ್ಧಿ ಇಲ್ಲ. ಸುಮ್ಮನೆ ದುಡ್ಡಿನ ಆಸೆಗೋಸ್ಕರ ದುಡಿತಾಳೆ, ಕೆಲ್ಸಕ್ಕೆ ಹೋಗ್ತಾಳೆ ಅನ್ನೋದಕ್ಕೋಸ್ಕರ ಇಟ್ಕೊಂಡವ್ರೆ. ನಾನು ಕೆಲ್ಸಕ್ಕೆ ಹೋಗಲ್ಲ ಅನ್ನೋದು ಗೊತ್ತಾಯಿತು. ಅದಕ್ಕೇ ಇವಾಗ ಗಲಾಟೆ ಆಯಿತು ನಮ್ಮ ಮನೆ ಹತ್ರ. ಹ್ಞೂ, ಸರಿ ಸರಿ ಗಲಾಟೆ ಮಾಡಿ ಬಂದಿದ್ದೀನಿ. ಅಲ್ಲ, ನೀವು ನೋಡಿ ಮನಸ್ಸಲ್ಲಿ ಎಷ್ಟೊಂದು ಇಟ್ಕೊಂಡಿದ್ದೀರಾ ಅಂತ. ಇವಾಗ ಏನು ಮಾಡೋದು? ಇವಾಗ ಎಲ್ಲೂ ಹೋಗೋಕ್ಕಾಗಲ್ಲ, ಅವ್ರ ಹತ್ರನೇ ಅನ್ನಿಸ್ಕೊಂಡು ಇರಬೇಕು. ಏನು ಮಾಡೋದು ಇವಾಗ? ನಮ್ಮ ಅಕ್ಕನ ಹತ್ರ ಹೇಳ್ಕೊಂಬನಂದ್ರೆ ಅವಳು ಮಾತಾಡ್ಸಲ್ಲ. ಹೇಳ್ಕೊಂಡ್ರೆ ನನಗೆ ಮರ್ಯಾದೆ ಇಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದೀನಿ. ಏನು ಮಾಡೋದು ಇವಾಗ? ಹಿಂಗೆ ಆಗ್ಬಿಟ್ಟೈತೆ. ಅಯ್ಯೋ, ನೀನು ಇನ್ನೂ ಹೊಸ್ದಾಗೆ ನೋಡ್ತಾ ಇದೀಯ. ಹ್ಞೂ, ಅವ್ರು ಹೆಂಗೆ ಅಂತೇಳಿ ಎಲ್ಲರೂ ಹೇಳ್ತಾರೆ. ಹ್ಞೂ, ಅವ್ರು ಹಂಗೆ ಮತ್ತೆ ಅವ್ರಿಗೆ ಮೈ ನೈಸ್ಕೊಂಡು ದುಡಿಯೋದಾಗಲ್ಲ ನಿಮ್ಮ ಅತ್ತೆ ಮಾಮ್ಗಿಬ್ರಳ್ಗೂ. ಹ್ಞೂ, ಅವ್ರಿಗೇನಿದ್ರು ಕೂತ್ಕೊಂಡಿರೋದಕ್ಕೆ ಲಕ್ಷ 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 ಬರೋದಾಗಬೇಕು, 50,000 ಲಕ್ಷಗಟ್ಟಲೆ ಬರೋದಾಗಬೇಕು. ಇಲ್ಲ ಅಂತಂದರೆ ಯಾರನ್ನ ದುಡ್ಡು ಕೊಟ್ಟರೆ ನಾವು ಯಜಮಾನಿಕೆ ಮಾಡ್ಕೊಂಡು ಇರ್ತೀವಿ ಅಮ್ಮಂಗೆ. ಅವ್ರಿಗೇನು, ಮಗ ಗೌರ್ಮೆಂಟ್ ಕೆಲಸ ತಗೊಂಡವನೇ, ಮಗ ದುಡ್ದು ನಮ್ಮ ಕೈಗೆ ಕೊಟ್ರೆ ನಾವು ಆ ದುಡ್ಡು ಇಕ್ಕೊಂಡು ಆರಾಮಾಗಿ ಇರ್ತೀವಿ ಅಂಬದು ನಿಮ್ಮ ಮಾವ ನಿಮ್ಮ ಅತ್ತೆ ಲೆಕ್ಕಾಚಾರ. ಹ್ಞೂ, ಅವ್ರ ಬಗ್ಗೆ ಏನೋ ನಿನಗೆ ಗೊತ್ತಿಲ್ಲ ಕಣಮ್ಮ, ಇವತ್ತು ಗೊತ್ತಾಗೈತಿ. ಹ್ಞೂ, ಮತ್ತು ಇವತ್ತು ನಾನು ತಿಳ್ಕೊಂಡೆ. ಯಾರು ಹೇಳಿದ್ರು ಕೇಳ್ತಿರ್ಲಿಲ್ಲ. ಆದರೆ ಇವತ್ತು ಅವರು ಬಾಯಿ ಬಿಟ್ಟು ಅವರಾಗಿ ಅವ್ರು ಹೇಳಿರಲ್ಲ, ಆವಾಗ ಗೊತ್ತಾಯಿತು. ಬಾಯಿ ಬಿಟ್ಟು ಹೇಳಿರಲ್ಲ ಹಿಂಗೈತೆ ಅಂತೇಳಿ. ಇವಾಗ ನಾನು ತಿಳ್ಕೊಂಡೆ. ಅವ್ರ ಬುದ್ಧಿ ಎಂಥದ್ದಂತ ನಾನೇ ಕೇಳಿಸ್ಕೊಂಡೆ. ಅಲ್ಲೇ ಇದ್ದೀನಿ, ಹೆಂಗೆ ಮಾತಾಡ್ತಾರೆ ಗೊತ್ತೇ, ತುಂಬ ಬೇಜಾರಾಯಿತು. ಇವಾಗ ನೀನು ಎಲ್ಲೂ ಹೋಗೋಕ್ಕಾಗಲ್ಲ. ನೀನು ಏನಾನ ಹೋದ್ರೆ ನಿನ್ನ ಗಂಡನೂ ಬಿಡ್ತಾಮಲ್ಲ. ನಿಮ್ಮ ಅಪ್ಪ ನಿಮ್ಮಮ್ಮ ಎಲ್ಲರ ಹತ್ರನೂ ಇವತ್ತು ನೀನು ಸದ್ರ ಆಗ್ತೀಯ. ಸುಮ್ಮನಿರು ನೀನು ಸ್ವಲ್ಪ ದಿನ. ಮನೆ ಅಂದಮೇಲೆ ಯಾವುದಾದ್ರೂ ಒಂದು ಬರುತ್ತೆ ಹೋಗುತ್ತೆ. ಸುಮ್ಮನೆ ಅವ್ರ ತಾಗೆ ಇದ್ದರೆ ನಿನಗೆ ಇವಾಗ ಬೆಲೆ ಕೊಡ್ತಾರೆ. ಇವಾಗ ಏನಾದರೂ ನೀನು ಹೋಗಿದ್ಯಾ ಹಿಂಗೆ ಅಂತಂದರೆ ಹಂಗೆ ಹಿಂಗೆ ಅಂತೇಳಿ ಮಾತಾಡ್ಸ್ಕೊಂಡು ಯಾಕೆ ಮಾತಾಡ್ಸಕ್ಕೆ ಹೋಗ್ತೀನಿ? ನಿಮ್ಮ ಅಕ್ಕ ಇನ್ನೂ ಮೇಲಕ್ಕೆ ಹೋಗ್ತಾಳೆ ಮಾತಾಡಿಸ್ತೊಟ್ಟು. ಅವಳು ಇನ್ನೂ ಇವಾಗಲೇ ಹಿಂಗೆ ಇದ್ದಾಳೆ. ನೀನು ಮಾತಾಡಿಸ್ತಿ ಇಟ್ಕೆನೆ ಮರದ ತುದಿಗೆ ಹೋಗ್ಬಿಡ್ತಾಳೆ ನಿಮ್ಮ ಅಕ್ಕ, ಎಷ್ಟು ಮ್ಯಾಕ್ ಹತ್ತು ಬಿಡ್ತಾಳೆ. ಅದಕ್ಕೇನೆ ನಿಮ್ಮ ಅಕ್ಕನ ಜಾಸ್ತಿ ಎಷ್ಟಾನ ಮಾತಾಡ್ಸಕ್ಕೆ ಹೋಗ್ಬೇಡ, ಒತ್ತಾಯ ಮಾಡಿ. ಒತ್ತಾಯ ಮಾಡಿ ಮಾತಾಡ್ಸಿದ್ರೆ ಹಿಂಗೇನೆ. ನಿನಗೆ ಬೆಲೆ ಕೊಡಲ್ಲ ಆಮೇಲೆ ಯಾರೂ. ಅಲ್ಲ, ನೀನು ಮುಂದಾಗಲಿ ಯೋಚನೆ ಮಾಡ್ಬೇಕಾಗಿತ್ತಮ್ಮ. ಅಂದರೆ ಅವರಿಬ್ರು ಅಂತಾರೆ ಕಣಮ್ಮ. ನಾನು ಬೇಕಾದ್ರೆ ಮರಿಗೆ ಹೇಳಲ್ಲ, ಬೇಕಾದ್ರೆ ಎದುರಿಗೆ ಹೇಳ್ಬಿಡ್ತೀನಿ. ಎದುರಿಗೇನೆ ಬಂದರೆ ಅವ್ರದ್ದು ಅಂತ ಬುದ್ಧಿನೇ. ಒಟ್ಟಿನಲ್ಲಿ ದುಡ್ಡು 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 ನನ್ನ ಕೈ ಕೊಡ್ಬೇಕಂತ. ನೀನು ಕೆಲ್ಸಕ್ಕೆ ಹೋಗ್ತೀಯಾ, ದುಡ್ಡು ತಂದು ಕೊಡ್ತೀಯ ಅಂತೀಯ. ನಿನ್ನ ಇಕ್ಕೊಂಡವ್ರು ನೀನು ಯಾವಾಗ ಕೆಲ್ಸಕ್ಕೆ ಹೋಗ್ಲಿಲ್ವೋ ಅದಕ್ಕೆ ನಿನ್ನ ಮೇಲೆ ಸಿಟ್ಟು ಬಂದೈತಿ, ಅದಕ್ಕೆ ಹಂಗೆ ಮಾತಾಡ್ತಾರೆ. ನೀನು ಕೆಲ್ಸಕ್ಕೆ ಹೋಗ್ತೀಯ ಅಂತ ನೋಡಿದ್ರು. ಅಲ್ಲಿಂದ ಜಗಳ ಮಾಡ್ಕೊಂಡು ನೀನು ಬಂದಾಗಿಂದಲೂ ಕೆಲ್ಸಕ್ಕೆ ಹೋಗ್ತೀಯ ಕೆಲ್ಸಕ್ಕೆ ಹೋಗ್ತೀಯ ಅಂತ ನೋಡಿರು. ನೋಡಿದಾಗ ಅವಾಗ ಯಾವಾಗ ಹೋಗ್ಲಿಲ್ವೋ ಅದಕ್ಕೆ ಮತ್ತೆ ಹಿಂಗೆಲ್ಲ ಮಾತಾಡ್ತಿರೋದು ನಿನ್ನ ಬಗ್ಗೆ. ನೀನು ಕೆಲ್ಸಕ್ಕೆ ಹೋಗಿ ಒಂದು 10,000 ದುಡ್ಡು ತಗೊಂಬಂದು ಕೊಡು, ಬಾಯಿ ಮುಚ್ಕೊಂಡಿರ್ತಾರೆ. ಹಂಗೆ ದುಡ್ಡು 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 ದುಡ್ಡು. ದುಡಿಯೋಕೆ ಮಾತ್ರ ಆಗಲ್ಲ ನಿಮ್ಮ ಮಾಮ್ಗೆ. ಅವ್ನಿಗೆ ಯಾರನ್ನ ಕೊಟ್ಟರೆ ಮಾತ್ರ ಒಂಥರ ಖುಷಿ. ದುಡ್ಡು ಸಿಕ್ಕೈತೆ ಅಂತೇಳಿ ಒಂಥರ ಖುಷಿ. ನಿಮ್ಮ ಮಾಮ್ಗೆ ಅಂತ ಅವನು ತಡ ಎಲ್ಲ ಬಂದ ಹಿಂಗೆ. ದುಡಿಯಲ್ಲ ಅವ್ನು, ಸೋಂಬೇರಿ ಸೋಂಬೇರಿ ನನ್ನ ಮಗ. ಅವಳೆ ಹೆಂಗ ಅದೇಂದಿಟ್ಟು ಕೆಲ್ಸಕ್ಕೆ ಪಲ್ಸಕ್ಕೆ ಹೋಗಿ ಹೆಂಗ ಒಂದಿಷ್ಟು ಸಾಲ ಪಾಲ ತೀರಿಸ್ಕೊಂಡವಳೆ. ಹೆಂಗ ಇವಳು ರಾಜಮ್ಮ ಹೆಂಗ ಅವರು ತವ್ರ ಮನೆಯವ್ರು ಹೊಲ ಮಾರಿರೋದೆಲ್ಲನ ದುಡ್ಡು ಕೊಟ್ಟವ್ರೆ, ಅದಕ್ಕೆ ಸಾಲ ಪಾಲ ಎಲ್ಲ ತೀರಿಸ್ಕೊಂಡ್ರು. ಇಲ್ಲ ಅಂದಿದ್ರೆ ಆಗ್ತಿರ್ಲಿಲ್ಲ, ಅದು ಇದ್ದಿದ್ರೆ ಗೊತ್ತಾಗೋದು ಇವ್ರಿಗೆ. ಅವಾಗ ಪಾಪ ಒಳ್ಳೇದು ಮಾಡ್ಯಾರ ಕಣಮ್ಮ, ನೆನೆಸ್ಕೊಂಬಲ್ಲ ಅವ್ರು ನಿಯತ್ತಿಲ್ದರು. ಮತ್ತೆ ನಿಯತ್ತಿಲ್ದವರು ನಮ್ಮ ಅತ್ತೆ ನಮ್ಮ ಮಾವ ಇಬ್ರು. ಅವ್ರು ಮಾತಾಡೋದು ನೋಡಿದ್ರೆ ನನಗೆ ಅಷ್ಟು ಸಿಟ್ಟು ಬರಲ್ಲ. ಹಂಗೆ ಮಾತಾಡಿದ್ರೆ ಅದಕ್ಕೆ ಸರ್ ಸರಿಯಾಗಿ ಅಂದು ಬಂದಿದ್ದೀನಿ. ನೀ ಏನೇ ಅಂದ್ರೂ ಒಳ್ಳೆಯವರಲ್ಲ ನೀವು ಅಂತ. ಏನು ಮಾಡೋಕ್ಕಾಗಲ್ಲ, ಅನುಸರಿಸ್ಕೊಂಡಿರು. ಆಗೋದು ಆಗ್ಬಿಟ್ಟೈತೆ. ಇವಾಗ ನೀನು ಎಲ್ಲೂ ಹೋಗೋಕ್ಕಾಗಲ್ಲ. ಹಾಂ, ನಿಮ್ಮ ಅತ್ತೆ ನಿಮ್ಮ ಮಾವನೂ ಹಿಂಗಂದವ್ರೆ ಅಂದಮೇಲೆ ನೀನು ಎಲ್ಲಿಗೆ ಹೋಗ್ತೀವಿ? ಸುಮ್ಮನೆ ಅಲ್ಲೇ ಇರು. ಅವ್ರನ್ನೇ ನೀನು ಎದುರಿಸ್ಬೇಕೇನು? ನನ್ನ ಮನೆ ಇದು, ನಾನು ಹೋಗಲ್ಲ, ನಾನು ಯಾಕೆ ಹೋಗೋಣ, ನಾನಂತೂ ಮನೆ ಬಿಟ್ಟು ಹೋಗಲ್ಲ ಅಂತೇಳಿ ಹೇಳ್ಬಿಡು ಇದ್ದಿದ್ದಂಗೆನೆ. ಅಷ್ಟೇ ನಾನು ಹಂಗೆ ಹೇಳಿ ಬಂದಿರೋದು. ನೀನು ದುಡಿಯಂಗಿದ್ರೆ ಇರು ಅಂತಂದರು. ನಾನು ದುಡಿಯಂಗಿದ್ರು ಇರ್ತೀನಿ, ದುಡಿಲಿಲ್ಲ ಅಂದರೂ ಇರ್ತೀನಿ ಅಂತ ಹೇಳಿ ಸರ್ ಸರಿಯಾಗಿ ಹೇಳಿ ಬಂದು ಈಗ ಜಗಳ ಮಾಡ್ಕೊಂಡು ಒಂಥರ ಬೇಜಾರಾದಂಗೆ ಆಯಿತು. ಅದಕ್ಕೆ ಹೇಳಿ ಕುಕ್ಕಣೆ ನಮ್ಮ ಅಕ್ಕ ಹೋದ್ಲು, ಮಾತಾಡಿಸ್ದೆ. ನಮ್ಮ ಅಕ್ಕ ಏನು ನಾನು ಮಾತಾಡ್ಸಂಗಿಲ್ಲ, ಯಾರು ಮಾತಾಡ್ಸಂಗಿಲ್ಲ. ನನಗೆ ಬೇಜಾರಾಗ್ತೈತೆ. ಸೊ ಯಾಕಾದ್ರೂ ಇಂಥ ಕೆಲಸ ಮಾಡ್ಕೊಂಡಪ್ಪ ಅನ್ನಿಸ್ತೈತೆ ನನಗಂತೂ. ನೋಡ್ತಾ ಇರಿ, ನಿನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.